ನಮಸ್ಕಾರ, Mumbai News ವೀಕ್ಷಕರಿಗೆ ಸ್ವಾಗತ. ನಾನು ಸವಿತಾ ಕುಲಕರ್ಣಿ. ಮಹಾರಾಷ್ಟ್ರದ ಮಿನಿ ತುಳುನಾಡು ಎಂದೇ ಖ್ಯಾತವಾಗಿರುವ ಡೊಂಬಿವಲಿಯ ಶ್ರೀ ಜಗದಂಬಾ ಮಂದಿರದಲ್ಲಿ ಸೆಪ್ಟೆಂಬರ್ 20ರ ಶನಿವಾರ ಸಂಜೆ ಅಜೇಕಾರು ಬಾಲಕೃಷ್ಣ ಶೆಟ್ಟಿ ಅವರ ನೇತೃತ್ವದ ಅಜೇಕಾರು ಕಲಾಭಿಮಾನಿ ಬಳಗ ಮುಂಬೈ ಇವರ ಸಂಚಾಲಕತ್ವದಲ್ಲಿ ಶ್ರೀ ಬಪ್ಪನಾಡು ದುರ್ಗಾಪರಮೇಶ್ವರಿ ಕೃಪಾ ಪೋಷಿತ ಯಕ್ಷಗಾನ ಮಂಡಳಿ ಮುಲ್ಕಿ ಇವರಿಂದ ಭಂಡಾರ ಜಾವಡಿ ತುಳು ಯಕ್ಷಗಾನ ಬಯಲಾಟವು ಅದ್ಭುತವಾಗಿ ಪ್ರದರ್ಶಿಸಲಾಯಿತು. ಯಕ್ಷಗಾನದ ಮಧ್ಯಂತರದಲ್ಲಿ ಶ್ರೀ ಜಗದಂಬಾ ಮಂದಿರದ ಅಧ್ಯಕ್ಷರಾದ ಗೌರವಾನ್ವಿತ ದಿವಾಕರ್ ಜಿ ರೈ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಧಾರ್ಮಿಕ ಸಭೆಯಲ್ಲಿ ಅಧ್ಯಕ್ಷರ ಸ್ವಾಗತ ಭಾಷಣದ ನಂತರ ಖ್ಯಾತ ಅಂತಾರಾಷ್ಟ್ರೀಯ ಜ್ಯೋತಿಷಿಯವರಾದ ಅಶೋಕ್ ಪುರೋಹಿತ್ ಹಾಗೂ ಶ್ರೀ ರಾಧಾಕೃಷ್ಣ ಶನೇಶ್ವರ ಮಂದಿರದ ಪ್ರಧಾನ ಅರ್ಚಕರಾದ ಪ್ರಕಾಶ್ ಭಟ್ ಕಾನಂಗಿ ಆಶೀರ್ವಚನ ನೀಡಿದರು.
ನಮ್ಮ ಇತ್ತ ಜೋಕ್ಲಿಲ್ಲಡೆ ಬರ್ನಾಗ ಅಪ್ಪಮ್ಮೆ ಬೋದು ಮೂಲೆ ಕೊಲ್ದಿನ ಪರಿಸ್ಥಿತಿ ಆಗ್ತದೆ. ದಾಯಗಾತನ ಬಂದಾಂಡ ಈ ಮತ ಮೊಬೈಲ್ದ ದರ್ಬಾರಡ್, ಈ ಮತ ಸೋಷಿಯಲ್ ಮೀಡಿಯಾದ ದರ್ಬಾರಡ್ ಇನ್ನಿತ ಜೋಕ್ಲಿನ ಮನಸ್ಥಿತಿ ಒಂತೆ ಓಲೋಲೋ ಪೋನುಂಡು. ಅಕ್ಲಿನ ಆ ಲೋಕೊಡ್ದು ಈ ಲೋಕಗು ಕನೋಡು ಬನ್ನಾಂಡ ಇಂಚಿತ್ತಿನ ಧಾರ್ಮಿಕ ಇಂಚಿತ್ತಿನ ಎಡ್ಡೆ ಕಾರ್ಯದ ಮುಖಾಂತರವಾದ ಅಕ್ಲಿಗ ಪರಿಚಯ ಮಲ್ತದ ಮನಸ್ಸು ಪರಿವರ್ತನೆ ಮಲ್ಪರೆಗೆ ಇಂಚಿತ್ತಿನ ಮಾತ ಒಂಜಿ ಸಂಸ್ಕೃತಿಯಲ್ಲಿ ಯಕ್ಷಗಾನಗಳು ಬಾರಿ ಮಲ್ಲ ಕಾರಣ ಆಪುಂಡು. ನಿಕ್ಲಿ ಈ ಒಂಜಿ ಸುಂದರವಾಯಿನ ಚಿತ್ರನ ಕಾರ್ಯಕ್ರಮ ನನ್ನ ರಡ್ಡು ದಿನೊಟು ದೇವಲೋಕಡ್ದು ದೇವಿ ಭೂಲೋಕದ ಬಜ್ಜಪ್ಪೋದು ಒಂಬ ದಿನ ಈ ಭೂಲೋಕಡು ವಿರಾಜಮಾನ ನವರಾತ್ರಿಡು ವರ್ಂಬ ರೂಪದ ಅವತಾರದೆತ್ತಿಪ್ಪೆ ಆಯ್ತ ಪೂರ್ವ ಬಾವಿ ಆಯ್ನ ಚಿತ್ರನ ಒಂದೊಂಜಿ ತಯಾರಿ ಬಾರಿ ಪೊರ್ಲುದ ತಯಾರಿ ಒಂದೇನು ಆ ದೇವಿನ ಸ್ವಾಗತ ಪಂಡದು ನಮ್ಮ ಎಣ್ಣಗ ನಿಕ್ಲು ಮಾತ ಈ ಪ್ರಾಂತ್ಯದಕ್ಕಲು ಈ ಒಂಜಿ ಎಡ್ಡೆ ಭಾವನೆಡು ಈ ಕ್ಷೇತ್ರದ ಮಿತ್ತು ಭಕ್ತಿ ದೀದ್ ಈ ಆಟದ ಮಿತ್ತು ವಿಶ್ವಾಸ ಈ ಒಂಜಿ ವಿಶೇಷವಾದ ಶ್ರದ್ಧೆ ದೀದ್ ನನದಾದ ಭವಿಷ್ಯಡು ಈ ಯಕ್ಷಗಾನದ ಕತೆ ದಾದ ಆಪುನು ಉಂಟು ತವಕೊಡಿಪ್ಪುನಂಚಿತ್ತಿನ ಕಾಲ ಒಂದುಲೆ ಒಂದಿನ ಮಾತ ಈ ಜೋಕ್ಲೆಗೆ ಯಾನೆ ಎಕ್ಕಡ ಪಣ್ಣಿನ ಪ್ರಕಾರಡು ಆಯ್ನಾತ್ ಒಂದಿನ ನಮ್ಮ ದುಂಬುದ ಪೀಳಿಗೆಗೆ ದುಂಬದ ಯುವ ಪೀಳಿಗೆಗೆ ನೆತ್ತ ಒಂಜಿ ಪರಿಚಯನು ನೆತ್ತ ಒಂಜಿ ವಿಚಾರನು ಮುಟ್ಟದು ಎಡ್ಡೆ ಮಲ್ಪೊಡು ಪಂಡು ಆಯ್ತ ಒಟ್ಟುಡು ಈ ಕ್ಷೇತ್ರಗೂ ಸಂಬಂಧಪಟ್ಟದಿನ ಮಾತ ಆಡಳಿತ ವರ್ಗ ಸಮಿತಿ ನಿಕ್ಲು ಮಾತ ಒಂದೇ ರೀತಿ ಸೋಷಲ್ ವರ್ಕ್ ಮಲ್ತೊಂದಿಪ್ಪೊಡು. ಯಾಪಲ ಸೋಷಿಯಲ್ ವರ್ಕ್ ಮಲ್ಪೊಡು ಪಂಡ ಬುಡೆದಿನ ಸಹಕಾರ ಬೋಡುಗೆ ನಿಕ್ಲು ಪುರ ನಿಕ್ಲು ನಿಕ್ಕಲ ಬುಡೆದಿನ ಕುಸಿಟ್ಟಿದಿಲ್ಲ ಸುರುಟು ಯಾನ್ ದಯ ಪನ್ಪ ಪನ್ನಂಡ ಏರ್ನ ಮನುಷ್ಯ ಏರ ಏರ್ನ ಬುಡೆದಿನ ಸಂತೋಷ ದೀಪನ ಎಲ್ಲ ಕಾಣಲಕ್ಕದು ನನ್ನ ಸಂಘ ಸಂಸ್ಥೆ ಒಂದು ಪೋಯಂಡ ಜಾಗ್ರತೆ ಅಂದ್ಮಿನ ಬುಡಿ ಆ ಬುಡಿದಿ ಆವಾಜ್ ಕೊರಂಡ ಅಯ ಗೋವಿಂದ ಬಕ್ಕ ಇಲ್ಲಡ ಬಾಕಿ ಹಾಕೊಂಡು. ಐಕೋಸ್ಕರವಾದ ನಮ್ಮ ತುಳುನಾಡದ ಮಹಿಳೆಯರು ಯಾನ್ ಯಾಪಲ ಮೂಲ ಪಂಡ ದೇವಸ್ಥಾನ ಮಾತ ಇಂಚಿನ ಧರ್ಮ ಕಾರ್ಯಗಳು ಪೂರ ನಮ್ಮ ತುಳುನಾಡದ ಮಹಿಳೆಯರನ್ನ ಪುರುಷರನ್ನ ಕೈಗೆ ತಿಕೊಂಡ ಆ ದೇವಸ್ಥಾನಕ್ಕೂ ಪೊರ್ಲು ಮಲ್ಪುನ ಒಂಜಿ ಅನುಭವ ನಮ್ಮ ತುಳುವೆರಿಗೆ ಮಾತ್ರ ಇಪ್ಪುನು. ಅಂಚಿತ್ತಿನ ಒಂಜಿ ಜ್ಞಾನಶಕ್ತಿ ಭೂಲೋಕಡು ಉಂಡು ಬಂಡ ನಮಕ್ ಐಕೋಸ್ಕರವಾದ ನಮ್ಮ ತುಳುನಾಡದ ಪುರ ಪುಂಜನಕಲು ಸಮೇತವಾದ ಖಂಡನೆ ಮಲ್ಪುನಂಚಿತ್ತಿನ ಪ್ರತಿಯೊಂದು ಕಾರ್ಯಗಳ ಎಡ್ಡ ಸಹಕಾರ ಕೊರ್ದು ಈತ ಪೊರ್ಲುಡು ಮಲ್ತೊಂದುಲ್ಲೆರು. ನಿರಂತರ ಈ ಸಹಕಾರ ಇತ್ತಂಡ ಅಂಜೋಯಿನ ಜೀವನೋಡು ಇಂಚಿನ ಸಾಧನೆ ಮಲ್ಪರಿಗೆ ಸಾಧ್ಯ ಆಪುಂಡು.
ಇನ್ನಿತ ವಿಶೇಷವಾದ ನಮ್ಮ ತುಳುವ ಸಂಸ್ಕೃತಿ ತುಳುವ ಆಚಾರ ವಿಚಾರ ಒರಿಪೊಡೊಂದಾಂಡ ಐಕ್ ನಿಜವಾಯಿನ ಮೂಲ ಒಂಜಿ ಶಕ್ತಿಯಿಂದ ಪಣ್ಣಗ ಯಕ್ಷಗಾನ. ಆ ಯಕ್ಷಗಾನನು ನಮ್ಮ ಮಾತೆಲ್ಲ ಪ್ರೋತ್ಸಾಹಿಸೋಡು ಪ್ರೋತ್ಸಾಹ ಕೊರಡು. ಅಂಚನೆ ಈ ಒಂಜಿ ಪರಮನ್ನುಡು ಯಕ್ಷಗಾನನ ಕೊರ್ದು ನಂಗೆ ಮಾತ ಪ್ರೋತ್ಸಾಹ ಕೊರನ ಚಿತನ ವೇದಿಕೆ ಅಂಚನ ಮಾತ ಗಣ್ಯಾತಿ ಬಿಂಜರೆಗ್ ಅಂಚನೆ ಆ ಯಕ್ಷಗಾನ ಪೊರ್ಲು ಬರೋಡು ಅಂಡ ಸಭೆಗೆ ಸೇರಿದ ಪೊರ್ಲು ಕೊಂಪೊಂಜಿತನ ಮಾತ ಭಗವತ್ ಭಕ್ತರು ಯಕ್ಷ ಕಲಾಭಿಮಾನಿಗಳಿಗೆ ನಿಗಲಿ ಮಾತರಿಗಲ ಆರಾಧ್ಯ ದೇವಿ ಅಂಚಿತನ ಅಪ್ಪೆ ಜಗನ್ಮಾತಿಲ ಯಕ್ಷಗಾನ ದೇವಿಯರ ಅಂಚಿನ ಅಚ್ಚ ಜಗನ್ಮಾತಿಲ ಪರಿವಾರ ದೇವಿಯರನ್ನ ಸಂಪೂರ್ಣ ಆಶೀರ್ವಾದ ನನಾತ್ ಶಕ್ತಿ ಚೈತನ್ಯ ಐರಾರ್ಗನ್ ಕುರಿತು ಆ ದೇವನಿಗೆ ಮಾತ್ರೆಗಳ ಸನ್ಮಂಗಲ ಮಲ್ಪಾಡು. ನನಾತ್ ಯಕ್ಷಗಾನ ಮಲ್ಪೊಂಜಿನ ಸರ್ವಶಕ್ತಿಯನ್ನ ಈ ವೇದಿಕೆ ಮಾತ ಬಿಂಜರಿಗೆ ದೇವರ ಅನುಗ್ರಹ ಮಲ್ಪಾಡು. ಅವಿನ ತೂಪನ ಭಾಗ್ಯನ ನಂಗನಿಗೆ ಮಾತ್ರೆಗಳ ದೇವರ ಕರಡು ಅಪ್ಪ ಜಗನ್ಮಾತೆ ನಮ್ಗೆ ಮಾತರಿಗಳ ಎಡ್ಡೆಪದ ಅನುಗ್ರಹ ಮಲ್ಪಡು ಪಡೋದು ಮತ್ತೊಮ್ಮೆ ಪುನರಪಿ ದೇವಿಡ ಪ್ರಾರ್ಥನೆ ಮತ್ತೊಂದು ಎನ್ನರಡ್ಡ ಆಶೀರ್ವಚನದ ಪಾತ್ರನು ಯಾನು ಮುಗಿಪುವೆ.
ಮುಖ್ಯ ಅತಿಥಿಯಾಗಿ ಬಂಟರ ಸಂಘ ಮುಂಬೈ ಡೊಂಬಿವಲಿ ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷರಾದ ಆನಂದ್ ಶೆಟ್ಟಿ ಎಕ್ಕಾರ್ ಉಪಸ್ಥಿತರಿದ್ದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಮೂಲು ಸೇರ್ದಿನ ಕಲಾಭಿಮಾನಿಗಳು ದೇವರ್ನ ಭಕ್ತರನ್ನು ತೂನಗ ಎಂಕ್ ಭಾರಿ ಖುಷಿಯ ಒಂದುಂಡು. ನಿಕ್ಲೆಗ್ ಯಾನ್ ಉಡಲ್ ಜಿಂಜಿ ಸೊಲ್ಮೆಲು ಅರ್ಪಿತ ಮಲ್ತೊಂದುಲ್ಲೆ. ಬೊಕ್ಕ ವೇದಿಕಡೆ ಇತ್ತಿನ ಕಲೆಗ್ಲು ಮಾತೆರೆಗ್ಲ ಉಡಲ್ ಜಿಂಜಿ ಸೊಲ್ಮೆಲು. ಇನಿ ಜಗದಾಂಬ ಮಂದಿರ ದಿವಾಕರ್ ರೈ ಮೊಕುಲು ಅರ್ನ ಕಮಿಟಿದಕುಲು ಭಾರಿ ಎಡ್ಡೆಡ್ಡೆ ಕೆಲಸ ಮಲ್ತೊಂದು ಪೋವೊಂದುಲ್ಲೆರ್. ಆ ಯಕ್ಷಗಾನವು ಭಾರಿ ಒತ್ತು ಕೊರೊಂದುಲ್ಲೆರ್. ಕಲೆಕ್ ಅಂಚನೆ ಕಲಾಭಿಮಾನಿಗಳಿಗೂ ಅಂಚನೆ ಕಲಾವಿದರೆಗ್ ಭಾರಿ ಸಹಾಯ ಸಹಕಾರ. ನಮ್ಮ ಊರ್ದ ಕಲೆನು ಮುಲ್ಪ ಮಾಯನಗರಿಡು ಬುಲೆಪೊಂದುಲ್ಲೆರ್. ಅಂಚನೆ ಅಕುಲು ಪೂರ ಊರ್ದ ಸಂಸ್ಕೃತಿ ಸಂಸ್ಕಾರನು ಮುಲ್ಪ ಪೂರ ತೊಜಪ ಒಂದುಲ್ಲೆರ್. ಹಿಮ್ಮೇಳ ಮುಮ್ಮೇಳದ ಮಾತೆರೆಗ್ಲ ಅಂಚನೆ ಮೂಲು ಸೇರ್ದಿನ ಪೂರ ಭಕ್ತರೆಗ್ ಕಲಾಭಿಮಾನಿಗಳು ಅಂಚೆ ನಮ್ಮ ಈ ಜಗದಂಬ ಮಂದಿರ ಜಗದಾಂಬೆ ಅಂಚನೆ ಕಟೀಲ್ದ ಅಪ್ಪೆ ಅವು ಅಂಚನೆ ಮಾತ ದೈವ ದೇವರು ನಂಗೆ ಸುಖ ಶಾಂತಿ ಸಕಲ ಸಂಪತ್ತನ್ನು ಕೊರ್ದು ಕಾಪಾಡೋಡು ಪಂದು. ಎಲ್ಲ ಸೋಮವಾರದಿಂಚಿ ನವರಾತ್ರಿ ಚಾಲ ಒಂದುಂಡು, 2 ತಾರೀಕು ಮುಟ್ಟ ಉಂಟು. ಮಸ್ತ್ ಮಾತೆರ್ಲ ಬತ್ತದ ಈ ನವರಾತ್ರಿ ಉತ್ಸವನು ಸೋಕ್ ಮಲ್ತದ ಕೊರಡು. ಭಕ್ತರು ಪೂರ ಮೂಲು ಇತ್ತೆಲ ಕೆಲಸ ಮಲ್ತೊಂದುಲ್ಲೆರು. ಯಾನು ಇಲ್ಲ ತುಯ್ಯೆ ಪೂರ ಮುರಣಿ ಸ್ವಚ್ಛತೆ ಕಾರ್ಯಕ್ರಮಲ ದೀದುತ್ತಾರೆ. ನಿಕ್ಲೆಗ್ ಯಾನು ಚಿರಋಣಿ ಅದುಲ್ಲ, ಮಾತೆರ್ಲ ಬರೋಡು.
ಈ ಸಂದರ್ಭದಲ್ಲಿ ಖ್ಯಾತ ವಿದ್ವಾಂಸರಾದ ನಾರಾಯಣ್ ಬಂಗೇರ ಅವರನ್ನು ಭವ್ಯವಾಗಿ ಸನ್ಮಾನಿಸಲಾಯಿತು.
ಬೆಳೆಸುವ ಮನೋಗತವು ಈಡೇರಲಿ. ಶತಾಯುಷ್ಯದ ಉಜ್ವಲ ಭವಿಷ್ಯದೊಂದಿಗೆ ವಿಜೃಂಭಿಸುವಂತೆ ತಮ್ಮ ಆರಾಧ್ಯ ದೇವರು ಹಾಗೂ ಪರಿವಾರ ದೇವರುಗಳ ಪೂರ್ಣಾನುಗ್ರಹ ತಮಗಿರಲಿ ಎಂದು ಶುಭವನ್ನು ಹಾರೈಸುತ್ತಾ, ತಮ್ಮ ಧರ್ಮಪತ್ನಿ ಮತ್ತು ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸಂತೃಪ್ತ ಜೀವನ ಸಾಗಿಸುತ್ತಿರುವ ತಮಗೆ ಶ್ರೀ ಜಗದಂಬ ಮಂದಿರದಲ್ಲಿ ಜರುಗುವ.
ಯಕ್ಷಗಾನ ಸಂಭ್ರಮದ ಸಂಭ್ರಮದಲ್ಲಿ ಮಾನಪತ್ರ ಸ್ಮರಣಿಕೆ ಇತ್ತು ಸನ್ಮಾನಿಸಿ ಹಾರೈಸುತ್ತಾ ಈ ಸನ್ಮಾನ ಪತ್ರವನ್ನು ಸಮರ್ಪಿಸುತ್ತಿದ್ದೇವೆ.
ಹಾಗೂ ಶ್ರೀ ಜಗದಂಬಾ ಯಕ್ಷಕಲಾ ಪೋಷಕ ಪ್ರಶಸ್ತಿಯನ್ನು ಅನಿಲ್ ಶೆಟ್ಟಿ ವಕ್ಕೇರಿ ಅವರಿಗೆ ನೀಡಿ ಗೌರವಿಸಲಾಯಿತು.
ಪರಿವಾರ ದೇವರುಗಳ ಪೂರ್ಣಾನುಗ್ರಹ ತಮಗಿರಲಿ ಎಂದು ಶುಭವನ್ನು ಹಾರೈಸುತ್ತಾ ತಮ್ಮ ಧರ್ಮಪತ್ನಿ ಹಾಗೂ ಮಕ್ಕಳೊಂದಿಗೆ ಸಂತೃಪ್ತ ಜೀವನ ಸಾಗಿಸುತ್ತಿರುವ ತಮಗೆ ಶ್ರೀ ಜಗದಂಬ ಮಂದಿರದಲ್ಲಿ ಜರುಗುವ ಯಕ್ಷಗಾನ ಸಂಭ್ರಮದ ಸುಸಂದರ್ಭದಲ್ಲಿ ಯಕ್ಷಗಾನ ಜಗದಂಬ ಯಕ್ಷಕಲಾ ಪೋಷಕ ಪ್ರಶಸ್ತಿಯನ್ನು ತಮಗಿತ್ತು ಹಾರೈಸುವೆವು. ಯಕ್ಷಗಾನಂ ಗಿಲ್ಗೆ.
ಸನ್ಮಾನಿತರು ತಮ್ಮ ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಭಕ್ತ ಭಕ್ತರ ಮಾತಾಡಲ್ಲ ನಟನ್ನು ನಿಖಿಲ್ ಮಾತೆರ ಲೆತ್ತದು ಈ ರೀತಿ ಸ್ವಾಗತ ಮಾಡ್ತದೆ, ಈಗ ಮರ್ಯಾದೆ ಮಾಡ್ತಾರೆ. ಒಂದು ಪೂರ ಅಪ್ಪ ಜಗದಮ್ಮನ ಅನುಕ್ರಮ ಆருக்கு ಒಂದು ಬುದ್ಧಿ ಕೊಡ್ತು ಕಳಪಡ್ದು ಇನಿ ಮಾತೆಲ್ಲ ಲೆಟ್ಟದು ಇನಿ ಈ ಸನ್ಮಾನ ಕೊಡ್ತು ಕಾಪಾಡಿಯಾರು. ಅದಕ್ಕೋಸ್ಕರವಾದ ಯಾನು ಇಡೀ ಕೂಡ್ದಿನ ಪೊನ್ನಾನ ಪೂರ ಸಭೆಗಳ ಎನ್ನ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಪ್ರತಿ ವರ್ಷಲ ಇಂಚಿನ ದೊಂಪು ಬಾರದ ನಮ್ಮ ಕಾರ್ಯಕ್ರಮ ಮಾಡ್ತುವ. ಈ ದೊಂಪು ಬಾರದ ಕಾರ್ಯಕ್ರಮ ಮಾಡ್ಬಿಟ್ಟು ಒಂಜಿ ಮಲ್ಲ ಕಟ್ಟೋಣ ಕಟ್ಟಾದು ಆ ಕಟ್ಟೋಣಡು ಒಂಜಿ ಮಾಳಿಗೆ ರಡ್ಡ ಮಾಳಿಗೆ ಸ್ವಲ್ಪ ಒಂಜಿನ ಮಾಳಿಗೆ ಮಾಳಿಗೆ ಕಾರ್ಯಕ್ರಮ ತಿತ್ತಡು ಒಡಸದ್ದು ಮಾಡ್ತದೆ ಎಟ್ಟ ರೀತಿಯಲ್ಲಿ ಉಪ್ಪುಡು ಬಂದು ಏನು ಜೀವ ಮಾಡ್ದ ನಡುಟು ಈ ಮೂಲಂಜಿ ಕಟ್ಟಡ ಆಪಿನ ರೀತಿಯಲ್ಲಿ ಭಗವಂತೆ ಆ ಅಮ್ಮ ಬುದ್ಧಿ ಕೊಡ್ತು ರೈತರಿಗೆ ಸಾಮರ್ಥ್ಯ ಕೊಡ್ತು ಮಲ್ಪ ಬಂದೇ ನಾನು.
ಮುಂಬೈ ಯಕ್ಷಗಾನ ಕಲಾಭಿಮಾನಿಗಳು, ಕಲಾವಿದರು ನನ್ನನ್ನು ಕಲಾಪೋಷಕನಾಗಿ, ಕಲಾ ಸಂಘಟಕನಾಗಿ ಗುರುತಿಸಿ ಬೆಳೆಸಿದ್ದೀರಿ. ಇದೀಗ ಈ ಪವಿತ್ರ ವೇದಿಕೆಯಲ್ಲಿ ತಾವು ನೀಡಿರುವ ಶ್ರೀ ಜಗದಂಬ ಯಕ್ಷಕಲಾ ಪೋಷಕ ಪ್ರಶಸ್ತಿಯನ್ನು ಯಕ್ಷಮಾತೆಯ ಪ್ರಸಾದವೆಂದು ನಾನು ಭಕ್ತಿಯಿಂದ ಸ್ವೀಕರಿಸುತ್ತೇನೆ. ನಾನು ಮಾಡಿರುವ ಅಳಿಲು ಸೇವೆಯನ್ನು ತಾವು ದೊಡ್ಡ ಮನಸ್ಸಿನಿಂದ ಗುರುತಿಸಿ ಈ ಪ್ರತಿಷ್ಠಿತ ಪ್ರಶಸ್ತಿ ನೀಡಿದ್ದೀರಿ. ಅದಕ್ಕಾಗಿ ನಾನು ನಿಮಗೆಲ್ಲ ಆಭಾರಿ.
ಇತ್ತೀಚೆಗೆ ಕಾಲಾಮಿತಿ, ಜನಾಕರ್ಷಣೆ ಮತ್ತು ಬದುಕಿನ ಒತ್ತಡಕ್ಕೆ ಮಣಿದು ಯಕ್ಷಗಾನ ತನ್ನ ಪಾರಂಪರಿಕ ಮೌಲ್ಯ ಕಳೆದುಕೊಳ್ಳುತ್ತಿದೆ. ಯಕ್ಷಗಾನಕ್ಕಾಗಿ ದುಡಿಯುವ ಕಲಾವಿದರು ಪ್ರೋತ್ಸಾಹಿಸುವರೊಂದಿಗೆ ಸಮಗ್ರ ಯಕ್ಷರಂಗವನ್ನು ಉಳಿಸಿ ಬೆಳೆಸಬೇಕಾದ ಅನಿವಾರ್ಯತೆ ನಮ್ಮ ಮುಂದಿದೆ. ಕಲೆಯ ಮೂಲ ಸ್ವರೂಪ ಭಂಗ ತಾರದೆ ಅಲ್ಲ, ಸ್ವಲ್ಪ ಪರಿಷ್ಕಾರ ಒಳ್ಳೆಯದೇ ಆದರೂ ಅದನ್ನು ವಿರೂಪಗೊಳಿಸುವ ಪ್ರಯೋಗಗಳನ್ನು ನಾವು ವಿರೋಧಿಸುವ ಮೂಲಕ ಯಕ್ಷಗಾನದ ಮೂಲ ಸ್ವರೂಪವನ್ನು ಉಳಿಸಿ ಮುಂದಿನ ತಲೆಮಾರಿಗೆ ದಾಟಿಸಬೇಕು ಎಂದು ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಇಂದು ನನ್ನನ್ನು ಗೌರವಿಸಿ ಇಲ್ಲಿನ ನಮ್ಮ ಆತ್ಮೀಯರಿಗೆ ನಾವು ಅತ್ಯಂತ ಕೃತಜ್ಞರಾಗಿದ್ದೇನೆ. ನೀವು ಶ್ರೀ ಜಗದಂಬ ಯಕ್ಷಕಲಾ ಪೋಷಕ ಪ್ರಶಸ್ತಿ ನೀಡಿ ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸಿದ್ದೀರಿ. ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ಗೌರವ ಅತಿಥಿಗಳಾಗಿ ಉಪಸ್ಥಿತರಿದ್ದ ಬಂಟ್ಸ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರಾದ ಶ್ಯಾಮ್ ಎನ್ ಶೆಟ್ಟಿ, ಖ್ಯಾತ ಉದ್ಯಮಿ ಲಯನ್ ಶಂಕರ್ ಶೆಟ್ಟಿ, ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಉಪಾಧ್ಯಕ್ಷರಾದ ಸುರೇಶ್ ಕುಮಾರ್ ಕದ್ರಿ, ಬಂಟರ ಸಂಘ ಮುಂಬೈ ಭಿವಂಡಿ ಬದ್ಲಾಪುರ್ ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸುಬೋಧ್ ಭಂಡಾರಿ ಸಂದರ್ಭೋಚಿತವಾಗಿ ಮಾತನಾಡಿದರು.
ಕೊಟ್ಟು ಪೂಗುಚ್ಚ ಕೊಟ್ಟು ಕೊಡ್ತಾರೆ ನಿಗ್ಲಿಕ್ಕೆ ಋಣದ ಚಿರಋಣಿ ಆದ ಈ ದೊಂಬಲಿದ ಊರುಡಿ ಅನ್ನ ನೆಟ್ಲ ಒಂಜಿ ರಡ್ಡ್ ಸತಿ ಬೈದ ನಿಜವಾದ ಮೂಲ ಬತ್ತನ ಎಂಚಿನ ಏನೋನಾಗ ಓಲ ಬೊಮ್ಮಡಿದ್ನಾಗಲಕ ಮೂಲ ಅಲ್ಲಿ ನಮ್ಮ ಊರು ಇತ್ತಿಲ್ಲ ಒಂಜಿ ಮಾತು ಹಾಕೊಂಡು ಮುತ್ತ ಈತ್ ಬೊರ್ಲದ ಈ ಪೇಸ್ಟ್ ಒಂದತ್ತೆ ಒಂದತ್ತಗಳು ಉಲ್ಲೇರೆ ಯಕ್ಷಗಾನ ಸೇರ್ದಿನ ಅಗಲು ತುಳು ಕನ್ನಡ ಪಾತೆರ್ನ ಗ್ರೂಪ್ನಾಗ ನಮ್ಮ ಡೊಂಬೊಲಿಡ್ ಈತ್ ಸಂಖ್ಯೆ ಉಲ್ಲೇರನ್ನು ಬಂದಾಗ ಭಾರಿ ಒಂಜಿ ಖುಷಿ ಆಪುಂಡು. ಅಂಚೆನೆ ಆ ದೇವಿ ಅನುಗ್ರಹ ಮಲ್ಪಡು, ನಿಕಲ್ನ ಆರೋಗ್ಯ ಐಶ್ವರ್ಯ ಮಾತೆಲ್ಲ ಕಾಪಾಡಡು, ಮಾತೆಲ್ಲ ಈ ಯಕ್ಷಗಾನಗೂ ಮಸ್ತ್ ಪ್ರೋತ್ಸಾಹ ಕೊರ್ಲೆ. ಆಯ್ತ ಕಲಾವಿದರಿಗೆ ಪೊರ್ಲುದ ನಿಜವಾದ ಈತ ಧರ್ಮ ಚಾವಡಿದ ಈ ಪ್ರಸಂಗ ಏತ್ ಬೇಗ ಏತ ತೋಜೋಡು ತೋಜಪಾಡು ಉಂಡ ಅವು ಆವಾಡನ್ನು ಪಣದು ಯಾನ ಎನ್ನರ ಪಾತ್ರರನ್ನು ದೇವಿನ ಪಾದ ಅರ್ಪಣೆ ಮಲ್ತಂದು ಜೈ.
ಆಟ ಬಂದಾಗ ಭಾರಿ ಎಂಕ್ ಭಾರಿ ಖುಷಿ. ಏಕ ಬಣ್ಣ ಎಲ್ಲಿ ಉಪ್ಪುನಾಗ ಎಂಕುಲು ಮಾತ ಒಂದು ಚಾಪ್ ಒಂದು ಮಾತ ಏನಂತಾರೆ ಅಲ್ಪ ಜೊಪ್ಪರೆ ಬೋಡದು ಪತ್ತೊಂದು ಬೋದು ಅವಳು ಮೈದಾನ ಎಂಕುಲು ಮಾತ ತಗೊಂಡಿತ್ತ. ಅಂಡ ಮುಲ್ಪ ಮಾತ ಸ್ಟೇಜ್ ಉಂಡು, ಕುಲ್ಲರೆ ಕುರ್ಚಿ ಉಂಡು ಮಾತುಂಡು, ಅಲ್ಪ ನೆರಟು ಕುಲ ಒಂದಿತ್ತ. ಅಂಡ ಇಂಚೆನೆ ಆಟ ಅವೊಂದು ಪಡೆ ಮಾತ ಜನಕುಲು ಇಂಚೆನೆ ಅಗಲಿ ಒಂಜಿ ಒಂದು ತೂಪುನ ಒಂಜಿ ಅಭಿಯಾನ ತಿಕ್ಕಡ ಬಂದು ಇತ್ತಿನ ಪೂರ ಸಭಿಕರೇಡ ನಾನು ಒಂದು ಕೈ ಮುಗಿದೆ ಬೇಡೊಂದುಲ್ಲ. ಇಂಚೆನೆ ಮುಗುಲು ಆಟ ಪ್ರತಿ ವರ್ಷ ಅಂಚೆನೆ ದಿನ ಪೋಯ್ಲಕ್ಕ ಇಂಚೆ ಪ್ರೋಗ್ರೆಸ್ ಮಲ್ತೊಂದೇ ಉಪ್ಪಡು ಬಂದು ಅಗಲಿ ಕೈಕಾಲು ಸುಖ ಕೋರುಗೋಡು ಬಂದು ದೇವರ ಕೈ ಮುಗಿದು ಎಂಕಿದು ಲೆತ್ತದೆ ಒಂದು ಸನ್ಮಾನ ಮಾಡ್ತೀರಿ. ಭಾರಿ ಖುಷಿ ಆಂಡ್ ಎಂಕ್ ರವೀಂದ್ರನೆಲ್ಲ ರೈಡೆಲ್ಲ ಇದು ಬಂದು ಎನ್ನ ಭಾಷೆಯನ್ನು ಮುಗಿಯೋ ನಾನು ನಿಗಲಿ ಆಟ ಬರೋದು.
ಯಾನ್ ಈತೆ ಓಡೆ ಬೈದೆನ್ ನಿಂಗೆ ಗೊತ್ತು, ದೊಂಬಿಲಿ ಬೈದೇನ ಅಥವಾ ಊರು ಕಿನ್ನಿಗೋಳಿ ಹೋತೇನ ಅತ್ತೆ ಕದ್ರಿಗೆ ಹೋತೇನ ಗೊತ್ತು. ಯಾನ್ ಕದ್ರಿದೆ ಯಾನ್ ರಡ್ಡೆ ಮಿನಿಟ್ ರಡ್ಡೆ ಒಂಜೇ ಮಿನಿಟ್ ಪಾತೆರ್ನು. ಎಂಕ್ ಬಾರಿ ಖುಷಿ ಆಂಡ್ ಅಮ್ಮ ಲೆತ್ತದ ನಾನು ಒಂಜಿ ಈ ಫಂಕ್ಷನ್ ಲೆತ್ತಿನ ಬಾರಿ ಖುಷಿ ಆಂಡ್. ಅಂಚನೆ ನಮ್ಮ ಜಗದಂಬ ಸಮಿತಿದಕ್ಲು ಮಲ್ಪುನ ಕಾರ್ಯಕ್ರಮ ಅಂತೂ ಎಂಕ್ ಬಾರಿ ಖುಷಿ ಆಂಡ್. ಎಂಕ್ ಆಟ ಮಂಡ ಬಾರಿ ಪ್ರೀತಿ. ದಯಪಂಡ ಎನ್ನ ಅಮ್ಮೇರು ನಾನು ಎಲ್ಲಿ ಪುನಗ ಮಸ್ತ್ ಓ ಆಟ ತಿನ್ನೋದು ಕೈ ಬತ್ತ ತಗೊಂತೆ ಆಟ ಶುರುವಾಯಿ ಬೊಕ್ಕ 16 1 ಗಂಟೆ ಬೊಕ್ಕ ಎಂಕಲ ಅಲ್ಪ ಚೆಪ್ಪುನು ಬೊಕ್ಕ ಆಂಡೆ ಟೆಂಟ್ ಮಾತದ್ದು ಓಪನ್ ಆಗಿ ಬೊಕ್ಕನೆ ಗೊತ್ತಾವಿನ ಆಟ ಕಥಾ ಮಾತನಂದು. ಬಟ್ ಎನ್ನ ಅಮ್ಮೇರಿಗೆ ಬಾರಿ ಆಟದ ಇಷ್ಟ. ಆತರಿಗಳ ಎನ್ ಮುಲ್ ಬತ್ತಿನಾಗ ಮಾತ್ರ ನಮಸ್ಕಾರ. ಮಸ್ತ್ ಟೈಮ್ ಆಂಡ್ ನನ್ನ ವೆಚ್ಚ ಪಾತ್ರ. Thanks.
ಇನಿ ನಮ್ಮ ಒಂಜಿ ಅಧ್ಯಕ್ಷರಾಯಿನ ದಿವಾಕರ್ ರೈಕುಲ್ಲ, ಉಪಾಧ್ಯಕ್ಷರಾಯಿನ ರವೀಂದ್ರಣ್ಣ ಬಕಾರನ ಸಮಿತಿ ಒಂಜಿ ಆಯೋಜನೆ ಮಲ್ತಿನ ಒಂಜಿ ಈ ಯಕ್ಷಗಾನ ನಂಗೆ ತುಯರ ಒಂಜಿ ಒಂದು ಮಲ್ತು ಕೊರ್ತಿನ ಆರ್ನ ಟೀಮ್ಗೆ ಬಕಾರನ ಸದಸ್ಯರಿಗೆ ಸಮಿತಿಗೆ ಯಾನ್ ಸುರುಕಾದ್ ಎನ್ನ ಉಡಲ್ದಿಂಜಿನ ವಂದನೆ ಮಲ್ತೊಂದುಲ್ಲೆ. ಬಾರಿ ಲಾಯ್ಕದ ಊರುಡು ಪಂಡ ಈ ಮಂಟಪ ತೂನಾಗ ಊರುಡು ನಮ್ಮ ಒಂಜಿ ಬಯಲಾಟ ತೂಯಿ ಲೆಕ್ಕನೆ ಒಂದುಂಡು. ಆರ್ ಪಂಡಿ ಲೆಕ್ಕನೆ ಬೇರೆ ಪಂಡೇರು ಕದ್ರೆಡುಲ್ಲ ನೆಟ್ಟುಲ್ಲ ನಂದು ಬಯಲಾಟದ ಲೆಕ್ಕನುಂಡು. ಒಂದು ಎನ್ನಂದ 11ನೇ ವರ್ಷ ದಿವಾಕರಣ್ಣ. ಆಂಡ ಈ 10 ವರ್ಷ ಎಂಕುಲು ಈ ಕ್ಷೇತ್ರ ಬರ್ತದೆ ಪ್ರತಿ ಸರ್ತಿ ನವರಾತ್ರಿಗೆ ಅಪ್ಪನ ಸೇವೆಗೆ ಬತ್ತು ಪೋಂದಿಲ್ಲ. ಸುರೂತ ವರ್ಷ ಮಲ್ಪುನಾಗ ಎಂಕುಲು ಪನವಂತ ಸಾದಿಲ ಇಜ್ಜಿ ಒಂದುಲ ಇಜ್ಜಿ ದಿವಾಕರಣ್ಣ ಈತು ದೂರ ಏರ್ ಮಾರ್ರೆ ಎಂಚಿನಂದು. ಇನಿ ಪ್ರತಿ ವರ್ಷ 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 ಪೋದಾನಾಗ ಚಿತ್ರಣ ಚೇಂಜ್ ಆದ ಇನಿ ತೂನಾಗ ಒಂಜಿ ಇಂಚಿ ಜಾಗ ಇಜ್ಜಿ ಮೂಲು ಅಲ್ಪಾರ್ದು ಬಂದಾಗ ಒಂದು ಅವು ಅಪ್ಪೇನೇ ಆಶೀರ್ವಾದ ಬೊಕ್ಕ ದಿವಾಕರಣ್ಯ ಬೊಕ್ಕ ರೈಕುಲ್ನ ಒಂಜಿ ಟೀಮದ ಹತ್ರ ಈ ನಮ್ಮ ಕುಲೊಂದಿನ ಜಾಗ ಎಂಚಿ ಎತ್ತನ ಬಂದ ಅವರಿಗೆ ಗೊತ್ತುಂಡು. ಅವಲ ಜಾಗೆ ಮಲ್ತು ಕೊಡ್ತೀನಿ ಆರ ಅಪ್ಪೇನೆ. ಬೊಕ್ಕ ಪುರೋಹಿತರು ನಂಗೆ ಈತ ಸಂದೇಶ ಕೊರಿಯರು ಐದು ಬೊಕ್ಕ ನಮ್ಮ ಪಾತಿರ್ಲೆಕ್ಕ ದಾಲೆಜ್ಜಿ. ಬೊಕ್ಕ ಆರು ಒಂಜಿ ಲಾಸ್ಟಿಗೆ ಬಂಡಿನ ಕುಡರ ಪನ್ಪೆ ಮಹಿಳೆಯರು ಬಾರಿ ಸಂಖ್ಯೆಡು ಬೈದ್ಯರು. ಆಂಡ ಅಕುಲು ಜೋಕ್ಲೆಲ್ಲ ತಂದ್ಕಂತ ದಪ್ಪಲೆ ಆಂಡ ಜೋಕ್ಲೆಲ್ಲ ತಂದ್ಕಂದಾಗ ಮೊಬೈಲ್ ಕನವಚ್ಚಿ ಅಕುಲು ಒಯ್ತೊಂದೇ ಉಪ್ಪುಯರು. ಅಕುಲು ಯಕ್ಷಗಾನ ತುಪ್ಪುಜೇರು ನಾಟಕ ತುಪ್ಪುಜೇರು ಓಲ ತುಪ್ಪುಜೇರು ಅಂಚನ್ನಾಣ ಮಾತ್ರ ಕಲ್ಲಿ ಜೋಕ್ಲೇನ್ ಕಂತದ್ಲ ಪ್ರಯೋಜನ ಇಜ್ಜಿ. ಬೊಕ್ಕೊಂಜಿ ಲಾಸ್ಟ್ ಬಂಡ ಇನಿ ಕೊರಿನ ಒಂಜಿ ರಡ್ಡು ಸನ್ಮಾನ ಮಲ್ತೇರು. ಸನ್ಮಾನ ಮಲ್ತಿನಿ ಬಂಡ ಒಂಜಿ ಒಂಜಿ ಹಿರಿಯರಾಯಿನ ಅರೆಗ್ ಬೊಕ್ಕ ಕಿರಿಯರಾಯಿನ ಒಂಜಿ ಅನಿಲ್ ಶೆಟ್ರ್ ಜೋಡು ತೋರ ಇತ್ತಲ್ಲ ಬಾರಿ ಎಲ್ಲಿಯ ಪ್ರಾಯದಾರ. ಒಂಜಿ ಕಿರಿಯರಿಗೆ ಒಂಜಿ ಅವು ಒಂಜಿ ಕೊರ್ಪಿನ ಸನ್ಮಾನ ಅವು ಒಂಜಿ ಆ ಅಪ್ಪೆನ ನೆಟ್ ನಿಕ್ಲೆಗ್ ನಿಕ್ಲ ಟೀಮುಗು ದೇವೇರು ನನಲ ಆಯುಷ್ಯ ಆರೋಗ್ಯ ಕೊರ್ದು ನನದುಂಬಗುಲ ಬಾರಿ ಮಲ್ಲ ಒಂಜಿ ಮಂದಿರ ದಾರ ಪಂಡಿಲಕನ ಒಂಜಿ ಬಾರಿ ಮಲ್ಲ ಹಾಲ್ ವೀಲ್ ಕಟ್ಟನಾದ ನಿಕ್ಲೆಗ್ ದೇವೇರು ಸುಖ ಆರೋಗ್ಯ ಸಂಪತ್ತು ಕೊರಡು ಪಂಡೆ ಎನ್ನ ರಡ್ಡು ಭಾಷಣ ಮುಗಿತಂದು.
ಯಕ್ಷಗಾನ ಕಾರ್ಯಕ್ರಮಕ್ಕೆ ಸಹಕರಿಸಿದವರನ್ನು ಗೌರವಿಸಲಾಯಿತು.
ಅಧ್ಯಕ್ಷರಾದ ದಿವಾಕರ್ ಜಿ ರೈ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಮಾತನಾಡುತ್ತಾ ಮುಂದೆ ನಡೆಯುವ ನವರಾತ್ರಿ ಉತ್ಸವಕ್ಕೆ ಎಲ್ಲರನ್ನೂ ಆಮಂತ್ರಿಸಿದರು.
ಇನೀಕ್ 11ನೇ ವರ್ಷದ ನಮ್ಮ ನವರಾತ್ರಿ ಉತ್ಸವವನ್ನು ಮಲ್ತೊಂದುಲ್ಲ. 10ನೇ ವರ್ಷದಂಚಿ 10 ವರ್ಷದಂಚಿ ಈ ಬಪ್ಪನಾಡದ ಈ ಬಪ್ಪನಾಡದ ಯಕ್ಷಗಾನ ಈ ಕ್ಷೇತ್ರೋಡು ಆವೊಂದುಂಡು. ಅಂಚನೆ ಮೂಜಿನಾಲು ವರ್ಷಡ್ದು ಬಾರಿ ಮಲ್ಲ ಈ ಒಂದು ರಂಗಸ್ಥಳ ನಮ್ಮ ಬಪ್ಪನಾಡದೆ ಗಣ ಇದ ಅವೇಲ ಕೊಡು ಈ ರಂಗಸ್ಥಳೋಡು 3-4 ವರ್ಷ ಈ ಅಪ್ಪನ ಈ ಯಕ್ಷಗಾನ ಈ ಕ್ಷೇತ್ರೋಡು ಆವೊಂದುಂಡು ಒಂದು ಪನ್ನಿಯರ ಎಂಕ್ ಬಾರಿ ಅಭಿಮಾನ ಉಂಡು. ಅಂಚನೆ ಇನ್ನಿತ ವಿಷಯಡು ಪೂರ ಜನ ಪೂರ ಗಣ್ಯಾದಿ ಗಣ್ಯರು ಇನ್ನಿತ ವಿಷಯಡು ಪಂಡೇರು. ನಾನೊಂಜಿ ನವರಾತ್ರಿದ ವಿಷಯ ಇನಿಕ್ 10ನೇ ದಿನತ ಎಲ್ಲ 22ಕ್ಕೆ ಜಾಲೈನ 1ನೇ ತಾರೀಕು ಮುಟ್ಟ ನಮ್ಮ ನವರಾತ್ರಿ ಉತ್ಸವ ಭಾರಿ ಒಂಜಿ ವಿಜೃಂಭಣೆ ನಡಪೆರೆ ಉಂಡು. ಕಾಂಡೆಡ್ದು ಬಯ್ಯ ಮುಟ್ಟ ಕಮ್ಮಿಲ್ಲ 5,000 ಜನತ ಒಣಸದ ಏರ್ಪಾಡು ಈ ಕ್ಷೇತ್ರೋಡು ಅಪ್ಪನ ಕ್ಷೇತ್ರೋಡು ನಡಪೆರುಂಡು. ಅಂಚನೆ ರಡ್ಡು ರಡ್ಡು ಆಟ ಉಂಡು. 22ನೇ ತಾರೀಕಿಗೆ ಒಂಜಿ ಯಕ್ಷಗಾನ, ಅಂಚನೆ 1ನೇ ತಾರೀಕಿಗೆ ಕಟೀಲ್ದ ಮೇಲದನೆ ಶ್ರೀ ಕಟೆ ದೇವಿ ಮಹಾತ್ಮೆ ಆಟ ಈ ಕ್ಷೇತ್ರೋಡು ಆಯರುಂಡು. ಅಂಚನೆ ಸಂಘದ ಕೆಲವು ಯುವ ಯುವ ಜೋಕುಲ್ನ ನಾಟ್ಯ ನಾಟಕ, ಅಂಚನೆ ಅಕಲ್ನ ಡ್ರಾಮಾ ಒಂದು ಪೂರ ಈ ಕ್ಷೇತ್ರ ನಡಪೆರುಂಡು. ವರ್ಮ ದಿನೊಟ್ಟು ದಿನರಾತ್ರಿ ಆ ದುರ್ಗಾ ನಮಸ್ಕಾರ ಪೂಜೆ ದಿನೋಲ ಉಂಡು, ಚಂಡಿಕಾ ಹೋಮ ಉಂಡು, ಪಲ್ಲಕ್ಕಿ ಉತ್ಸವ ಉಂಡು. ನೆಕ್ ಪೂರ ಏತು ಪೂರ ಈ ಡೊಂಬೆಲಿದ ಅತ್ತು ಇಡೀ ಬೊಂಬೈಡ್ ಏತು ಪೂರ ಭಕ್ತರುಲ್ಲೇರ ಈ ಅಪ್ಪನ ಈ ಕ್ಷೇತ್ರ ಬರೋಡು. ಈ ನವರಾತ್ರಿದ ಅಪ್ಪನ ಒಂದು ಪ್ರಸಾದನು ನಿಕಲು ಕೊನೋಡು. ಇದ ಮುಟ್ಟ ಈ ಕ್ಷೇತ್ರಡು ಏರ್ ಪೂರ ಬೈದರ ಅಪ್ಪನ ಕ್ಷೇತ್ರಡು ಇದ ಮುಟ್ಟ ಪೂರ ಎಡ್ಡಾಯ್ತಾರು. ನನಾತಿ ಈ ಕ್ಷೇತ್ರ ಅಪ್ಪೆ ಜಗದಂಬೆ ನಿಕಲಿನ ಎಡ್ಡೆ ಮಲ್ಪಡು ಬಂಡದು ಇನ್ನಿತ ಅಧ್ಯಕ್ಷ ಭಾಷಣ ಮುಕ್ತಾಯ.
ಪ್ರವೀಣ್ ಇಂಟರ್ನ್ಯಾಷನಲ್ ಉಲ್ಲಾಸ್ನಗರ್ ಸಂಸ್ಥೆಯ ಉದಯ್ ಶೆಟ್ಟಿ, ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಕೋಶಾಧಿಕಾರಿಯಾದ ರವಿ ಸನಿಲ್, ಖ್ಯಾತ ಸಮಾಜ ಸೇವಕರಾದ ಸತೀಶ್ ಶೆಟ್ಟಿ ಅಜೆಕಾರು, ಸತೀಶ್ ದೇವಡಿಗ ಮುಂಬೈ, ಶ್ರೀ ಶಬರಿ ಅಯ್ಯಪ್ಪ ಭಜನಾ ಮಂಡಳಿ ಡೊಂಬಿವಲಿಯ ದಿನೇಶ್ ಮೊಗವೀರ, ಮಂದಿರದ ಉಪಾಧ್ಯಕ್ಷರುಗಳಾದ ರವೀಂದ್ರ ವೈ ಶೆಟ್ಟಿ, ದಿನೇಶ್ ಜಿ ಪೂಜಾರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಿಲ್ಪಾ ಸಂತೋಷ್ ಶೆಟ್ಟಿ ಹಾಗೂ ಚಿನ್ಮಯ್ ಸಾಲ್ಯಾನ್ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರೂಪಿಸಿದರು. ಸಭಾ ಕಾರ್ಯಕ್ರಮದ ನಂತರ ಮತ್ತೆ ಯಕ್ಷಗಾನ ಮುಂದುವರೆಯಿತು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರ ತನಕ ಮಂದಿರದಲ್ಲಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಶರನ್ನವರಾತ್ರಿ ಉತ್ಸವ ಜರುಗಲಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮಂದಿರದ ಉಪಾಧ್ಯಕ್ಷರಾದ ರವೀಂದ್ರ ವೈ ಶೆಟ್ಟಿ ಹಾಗೂ ಗೌರವ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಕೋಟ್ಯಾನ್ ವಿನಂತಿಸಿದರು.
ನಮಸ್ಕಾರ. ಇನಿ ಜಗದಂಬ ಮಂದಿರಡ್ ಇನಿ ಬಪ್ಪನಾಡು ಕ್ಷೇತ್ರದ ಆಟ ಉಂಡಿನಿ. ಇನಿ ಆಟ ಬಾರಿ ಶೋಕುಡು ಮುಟ್ಟ ನಡ್ತೊಂದುಂಡು. ಬೊಕ್ಕ ನನ ಎಲ್ಲಂಜೆಡ್ ಬೊಕ್ಕ ನವರಾತ್ರಿ ಜಗದಂಬ ಮಂದಿರಡು ಶುರುವಾಪುಂಡು. ಆನಿ ಪೂರ ಭಕ್ತರು ಮತ ಬತ್ತದು ದೇವರನ ಆಶೀರ್ವಾದ ಗೆತ್ತೊಂಡು ಪಣದು ಕೇಳೊಂದುಲ್ಲ. ಅಂಚನೆ ಪೂರ ಐತ ಉತ್ಸವಗ್ ಭಾಗಿಯಾವೊಡು ಪಣದು ಯಾನ್ ಕೇಳೊಂದುಲ್ಲೆ ಪೂರ ಭಕ್ತರು.
SHREE JAGADAMBA ಮಂದಿರ ಡೊಂಬಿವಲಿ, ಸಂಚಾಲಕರು ಯಕ್ಷಕಲಾ ಸಂಸ್ಥೆ ಅಂಚನೆ ಜಗದಂಬ ಚಾರಿಟೇಬಲ್ ಟ್ರಸ್ಟ್. ನಮ್ಮ ದೇವಸ್ಥಾನದ 19ನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವ ಬರ್ಪಿನ 22 ತಾರೀಕು ಪತ್ತಿನ 2 ತಾರೀಕು ಮುಟ್ಟ ವಿಶೇಷ ಪೂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಚನೆ ಯಕ್ಷಗಾನ ದೊಟ್ಟು ನಡಪರಂಡು. ಪ್ರಾರಂಭಡು ಪತ್ತಿನ ಮಹಾದ ಗಣಪತಿ ದೇವರಿಗೆ ಪ್ರಾರ್ಥನೆ, ಅಂಚನೆ ಗಣಪತಿ ಮಹೋತ್ಸವದ ಒಟ್ಟು ಪ್ರತಿದಿನ ದುರ್ಗಾ ನಮಸ್ಕಾರ ಪೂಜೆ, ಅಂಚನೆ ಮಂಗಳವಾರ ಪಕ್ಕ ಶುಕ್ರವಾರ ವಿಶೇಷವಾದ ಅಪ್ಪಿಗೆ ಪ್ರಿಯವಾಯಿನ ರಂಗ ಪೂಜೆ, ಅಂಚನೆ ಮಹಿಳಾ ವಿಭಾಗದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಯುವ ವಿಭಾಗದ ವತಿಯಿಂದ ಕಾರ್ಯಕ್ರಮ, ಅಂಚನೆ 22 ತಾರೀಕು ವಿಶೇಷವಾದ ಬಯ್ಯಗ 5 ಗಂಟೆಗೆ ಕಟೀಲು ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಬಯಲಾಟ, ಅಂಚನೆ ಕಡೆತ 2 ತಾರೀಕು ದಾನಿ ಊರು ಶ್ರೀ ಗುರುನಾರಾಯಣ ಯಕ್ಷಗಾನ ಮಂಡಳಿ ಅಂಚನೆ ಊರ್ದ ಅತಿಥಿ ಕಲಾವಿದರನ್ನ ಕೂಡಿಕೆಡು ದೇವಿ ಮಹಾತ್ಮೆ ಪನ್ಪಿನ ಯಕ್ಷಗಾನ ಬಯಲಾಟಗಳ ನಡಪರಂಡು. ಈ ವರ್ಮ ದಿನ 10 ದಿನದ ವಿಜಯದಶಮಿ ಮಹೋತ್ಸವವನ್ನು ಎಂಗನ ಮಂದಿರದ ಪ್ರಧಾನ ಅರ್ಚಕರಾಯನ ಸುಬ್ರಹ್ಮಣ್ಯ ರಾವ್ ಭಟ್ ಅಂಚನೆ ಜಗದೀಶ್ ಭಟ್ ನೇತೃತ್ವದ ನಡಪರಂಡು. ನೆಕ್ಕ ನಿಕುಲು ಮಾತ ಸದ್ಭಕ್ತರು ಬತ್ತದು ತನು ಮನ ಧನೊಟು ಧನುಪುನ ಧನೊಟು ಬತ್ತದು ಅಪ್ಪನ ಪೊರ್ಲುದ ಶೃಂಗಾರನು ತೂದು ಅಂಚನೆ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ನಿಕುಲ ವಿನಂತಿ ಮಾಡ್ಕೊಂಡು.
ಅಧ್ಯಕ್ಷರಾದ ದಿವಾಕರ್ ಜಿ ರೈ, ಉಪಾಧ್ಯಕ್ಷರಾದ ರವೀಂದ್ರ ವೈ ಶೆಟ್ಟಿ, ಉಪಾಧ್ಯಕ್ಷರಾದ ದಿನೇಶ್ ಜಿ ಪೂಜಾರಿ, ಗೌರವ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಸಿ ಕೋಟ್ಯಾನ್, ಗೌರವ ಕೋಶಾಧಿಕಾರಿ ಸಂತೋಷ್ ಎಂ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಸಚಿನ್ ಪೂಜಾರಿ, ಜೊತೆ ಕೋಶಾಧಿಕಾರಿ ಹರೀಶ್ ಕೋಟ್ಯಾನ್, ಸಾಂಸ್ಕೃತಿಕ ಸಮಿತಿಯ ವಿಜಯ್ ಶೆಟ್ಟಿ ಸಜಿಪಗುತ್ತು, ಪೂಜಾ ವಿಭಾಗ, ಮಹಿಳಾ ವಿಭಾಗ, ಯುವ ವಿಭಾಗ ಹಾಗೂ ಎಲ್ಲ ಸದಸ್ಯರ ಸಹಕಾರದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು. ಇನ್ನಂಜಯ್ ಜೈರಾಮ್, Mumbai News.
ತಿರಿಲ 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 ಜಗತ್ತು ಜನು ಧೀ ತನಕ ಜನು ತಾನಕ ಜನು ದಾಗಿರ್ದಾಗಿರ್ದ. ತಾನಕ ಜನು ಧೀ ತನಕ ಜನು ತಾನಕ ಜನು ದಾಗಿರ್ದಾಗಿರ್ದ.